Welcome to J Tech Plus. ಇವತ್ತು ನಾವು ಸ್ಮಾರ್ಟ್ ವಾಚ್ನ ಅನ್ಬಾಕ್ಸಿಂಗ್ ಮಾಡೋಣ. ಇದರ ಹೆಸರು ಲೂನಾರ್ ಟೈಗಾನ್. ಇದು ಬೋಟ್ ಬ್ರ್ಯಾಂಡ್ದು. ಇದನ್ನ ಅನ್ಬಾಕ್ಸಿಂಗ್ ಮಾಡೋಕ್ಕಿಂತ ಮುಂಚೆನೇ ಇದರ ಹೆಸರು ಬಗ್ಗೆ ತಿಳ್ಕೋಬೇಕು. ಲೂನಾರ್ ಟೈಗಾನ್. ಟೈಗಾನ್ ಅಂದರೆ ಟೈಗರ್ ಪ್ಲಸ್ ಲಯನ್ ಎರಡು ಸೇರಿಸಿಟ್ಟಿರೋದು ಟೈಗಾನ್, ಒಂಥರ ಲೈಗರ್ ಥರ. ಈಗ ಅನ್ಬಾಕ್ಸಿಂಗ್ ಮಾಡೋಣ. ಫೋಟೋಸಲ್ಲೆಲ್ಲ ನೋಡಿದ್ರೆ ಒಂಥರ ಪ್ರೀಮಿಯಂ ಲುಕ್ ಇದೆ, ಯಾಕಂದರೆ ಮ್ಯಾಟ್ ಫಿನಿಶ್ ಇದೆ. ಅನ್ಬಾಕ್ಸಿಂಗ್ ಮಾಡಿ ನೋಡೋಣ. ಬೋಟ್ ಚೆನ್ನಾಗಿದೆ. ಈ ಸೈಡ್ಸ್ ಕಂಪ್ಲೀಟ್ ಮ್ಯಾಟ್ ಫಿನಿಶಿಂಗ್ ಇದೆ. ಈ ಕ್ರೌನ್ಗೆ ಒಂಥರ ಆರೆಂಜ್ ಕಲರ್ ಕೊಟ್ಟಿದ್ದಾರೆ, ಅವ್ರ ಬ್ರ್ಯಾಂಡಿಂಗಲ್ಲಿರೋ ಆರೆಂಜ್ ಕಲರು. ಆ ಸೌಂಡು ಚೆನ್ನಾಗಿದೆ. ಈ ಸೈಡಲ್ಲಿ ಸ್ಪೀಕರ್ ಇದ್ದಂಗಿದೆ ಇದು. ಕೆಳಗಡೆ ಇದು ಚಾರ್ಜಿಂಗು. ಇನ್ನು ಬಾಕ್ಸಲ್ಲಿ ಏನೇನಿದೆ ನೋಡೋಣ. ಕೆಲವು ಸ್ಟಿಕ್ಕರ್ಸ್ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಕೇಬಲ್ ಇದೆ, ಪ್ರಾಡಕ್ಟ್ ಬ್ರೋಷರ್ ಇದೆ, ಯೂಸರ್ ಮ್ಯಾನ್ಯುವಲ್ ಇದೆ, ವಾರಂಟಿ ಕಾರ್ಡ್ ಇದೆ. ಒಂಥರ ಡಿಸ್ಪ್ಲೇ ಮೇಲೆ ಸ್ಟಿಕ್ಕರ್ ತೆಗೆದುಬಿಡೋಣ. ಹೊಸ ಪ್ರಾಡಕ್ಟ್ಸ್ ಅನ್ಬಾಕ್ಸಿಂಗ್ ಮಾಡೋ ಮಜಾನೇ ಬೇರೆ ಅಲ್ಲ, ಸಖತ್ತಾಗಿದೆ. ಚೈನ್ ಇದ್ರೇನೆ ಒಂಥರ ರಗಡ್ ಲುಕ್ ಬರುತ್ತೆ. ಈ ಚೈನ್ ಅಷ್ಟಾಗೇನು ರಿಫ್ಲೆಕ್ಟಿವ್ ಇಲ್ಲ, ಇದನ್ನು ಒಂದ್ಸಲ ಮ್ಯಾಟ್ ಇದೆ, ಸೆಮಿ ರಿಫ್ಲೆಕ್ಟಿವ್ ಅನ್ಬೋದು. ವಾಚ್ ಆನ್ ಮಾಡಿದ್ದೆ ಡಿಫಾಲ್ಟ್ ವಾಚ್ ಫೇಸ್ ಇದಿದೆ, black white and red combination, watch ಕಲರ್ಸ್ಗೆ ತಕ್ಕನಂಗೆ ಚೆನ್ನಾಗಿದೆ. ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಮೂನ್ ಕಾಣಿಸ್ತದೆ, ಅದರ ಹೆಸರಿಗೆ ತಕ್ಕನಂಗೆ ಲೂನಾರ್ ಟೈಗಾನ್ ಅಂದಂಗೆ ಇಲ್ಲಿ ಮೂನ್ ಕಾಣಿಸ್ತದೆ. ಈ ಕ್ರೌನ್ ರೊಟೇಟ್ ಮಾಡಿದ್ರೆ ವಾಚ್ ಫೇಸಸ್ ಬರ್ತದೆ, ಹೊಸ ಹೊಸ ವಾಚ್ ಫೇಸು ಎಲ್ಲ ಸ್ಟೈಲಿಶ್ ಆಗಿದೆ. ನಿಮಗೆ ಡಿಜಿಟಲ್ ಲುಕ್ ಬೇಕಂದ್ರೆ ಡಿಜಿಟಲ್ ಇದೆ, ನಿಮ್ಗೆ ಯಾವ್ದು ಬೇಕಂದ್ರೆ ನೀವು ಸೆಟ್ ಮಾಡ್ಕೋಬೋದು. ಬಟ್ ಕ್ರೌನ್ ಪ್ರೆಸ್ ಮಾಡಿದ್ದೆ ಇಲ್ಲಿ ತುಂಬ ಆ್ಯಪ್ಸ್ ಇದೆ. ಆ್ಯಪ್ಸ್ ಏನಂತ ಎಲ್ಲ ಒಂದೊಂದಾಗಿ ನೋಡೋಣ. ಇದರಲ್ಲಿರೋ ಸ್ಪೆಕ್ಸ್ ಫೀಚರ್ಸ್ ಎಲ್ಲ ಚೆಕ್ ಮಾಡೋಣ. ಚೆಕ್ ಮಾಡೋಕ್ಕಿಂತ ಮೊದಲು ಇದನ್ನ ಫೋನ್ ಕನೆಕ್ಟ್ ಮಾಡಬೇಕು. ಫೋನ್ ಕನೆಕ್ಟ್ ಮಾಡಬೇಕಂದ್ರೆ ಫೋನಲ್ಲಿ ಬೋಟ್ ವೇರಿಯಬಲ್ಸ್ ಅಂತ ಆ್ಯಪ್ ಡೌನ್ಲೋಡ್ ಮಾಡಬೇಕು. ಡೌನ್ಲೋಡ್ ಮಾಡಿದ್ಮೇಲೆ ಇದರಲ್ಲಿ ಒಂದು ಕ್ಯೂ ಆರ್ ಕೋಡ್ ಬರುತ್ತೆ, ಅದನ್ನು ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿದ್ರೆ ಎರಡು ಕನೆಕ್ಟ್ ಆಗುತ್ತೆ. ಇದನ್ನ ಫೋನ್ ಕನೆಕ್ಟ್ ಮಾಡಿದ್ಮೇಲೆ ಕಾಲ್ ಲಾಗ್ಸ್ ಅಂದರೆ received calls, outgoing calls, missed calls, messages, notifications ಎಲ್ಲ ವಾಚಲ್ಲಿ ಚೆಕ್ ಮಾಡ್ಬೋದು. ಫೋನ್ ಜೇಬಿಂದ ತೆಗೆಯೋ ಅವಶ್ಯಕತೆನೇ ಇಲ್ಲ. ಇದರ ಡಿಸ್ಪ್ಲೇ ನೋಡಿದ್ರೆ ನೀವು ದೊಡ್ಡದಾಗಿದೆ, one point four five inch ಇದೆ ಇದರ ಡಿಸ್ಪ್ಲೇ ಸೈಜು. ಇದಕ್ಕೆ ಸಿಕ್ಸ್ ಹಂಡ್ರೆಡ್ ನಿಟ್ಸ್ ಬ್ರೈಟ್ನೆಸ್ ಇದೆ. ಇದು ಆಮೋಲೆಡ್ ಡಿಸ್ಪ್ಲೇ ಜೊತೆಗೆ ಬರುತ್ತೆ. ಇದರ ಬ್ಯಾಟ್ರಿ ಕೆಪಾಸಿಟಿ ಬಂದು two ninety M A H, charging time ಬಂದು ಟೂ ಅವರ್ಸು, ವರ್ಕಿಂಗ್ ಟೈಮ್ ಬಂದು ಫೈವ್ ಟು ಸೆವೆನ್ ಡೇಸ್. ಇದು I P sixty seven rating ಜೊತೆಗೆ ಬರುತ್ತೆ, ಅಂದರೆ ಡಸ್ಟ್, ವಾಟರ್ ರೆಸಿಸ್ಟೆಂಟ್ ಜೊತೆಗೆ ಸ್ವೆಟ್ ರೆಸಿಸ್ಟೆಂಟ್ ಕೂಡ. ಈ ವಾಚಲ್ಲಿ ಹಂಡ್ರೆಡ್ ಪ್ಲಸ್ ಸ್ಪೋರ್ಟ್ಸ್ ಮೋಡ್ಸ್ ಇದೆ. ಅದನ್ನ ಆಕ್ಸೆಸ್ ಮಾಡೋಕೆ ಇಲ್ಲಿ ಶಾರ್ಟ್ ಕಟ್ ಕೊಟ್ಟಿದ್ದಾರೆ. ನೋಡಿದ್ರೆ ಇದು ಅಥ್ಲೀಟ್ಸ್ಗೆ, ಫಿಟ್ನೆಸ್ ಫ್ರೀಕ್ಸ್ಗೆ ಡಿಸೈನ್ ಮಾಡ್ದಂಗೆ ಇದೆ, ಬಟ್ ಎಲ್ಲರೂ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, running, treadmill, walking, cycling, climbing, basketball ಈ ತರ ತುಂಬಾ ಇದೆ. ಇದರಲ್ಲಿ ನೀವು ಪಾಸ್ವರ್ಡ್ ಇಟ್ಕೋಬಹುದು, ಡಿ ಎನ್ ಡಿ ಆನ್ ಮಾಡ್ಕೋಬಹುದು, ತುಂಬಾ ಆಪ್ಸ್ ಇದೆ. ಜೊತೆಗೆ ಹಾರ್ಟ್ ರೇಟ್ ಮಾನಿಟರಿಂಗ್ ಇದೆ, ಸ್ಲೀಪ್ ಮಾನಿಟರಿಂಗ್ ಇದೆ, ಸ್ಟ್ರೆಸ್ ಮಾನಿಟರಿಂಗ್ ಇದೆ, S P O two monitoring ಇದೆ. ಎಸ್ ಪಿ ಓ ಟು ಅಂದ್ರೆ ನಿಮ್ಮ ಬ್ಲಡ್ ಅಲ್ಲಿ ಎಷ್ಟು ಆಕ್ಸಿಜನ್ ಇದೆ, ಕಡಿಮೆ ಇದೆಯಾ ಜಾಸ್ತಿ ಇದೆಯಾ ಅಂತ ಮಾನಿಟರ್ ಮಾಡುತ್ತೆ. ಇದರಲ್ಲಿ ವಾಯ್ಸ್ ಅಸಿಸ್ಟೆಂಟ್ ಸಪೋರ್ಟು ಇದೆ. ಆಂಡ್ರಾಯ್ಡ್ ಇದ್ರೆ ಗೂಗಲ್ ಅಸಿಸ್ಟೆಂಟ್ ಇದೆ, ಆಪಲ್ ಆದ್ರೆ ಸಿರಿ ಸಪೋರ್ಟು ಇದೆ. ಜೊತೆಗೆ ಫೈಂಡ್ my device option ಇದೆ. ನೀವು ಫೋನ್ ಎಲ್ಲಾದ್ರೂ ಇಟ್ಟು ಮರ್ತು ಬಿಟ್ರೆ ಈ ಆ್ಯಪ್ ಓಪನ್ ಮಾಡಿ ಪ್ಲೇ ಮಾಡಿದ್ರೆ ನಿಮ್ಮ ಫೋನ್ನಲ್ಲಿ ರಿಂಗ್ ಟೋನ್ ಪ್ಲೇ ಆಗುತ್ತೆ. ಇನ್ನು ಇದರಲ್ಲಿ ಕ್ಯಾಮ್ರಾ ಆಪ್ಷನ್ ಇದೆ. ಕ್ಯಾಮ್ರಾ ಇಲ್ಲ. ಕ್ಯಾಮ್ರಾ ಆಪ್ಷನ್ ಅಂದ್ರೆ ನಿಮ್ಮ ಫೋನಲ್ಲಿರೋ ಕ್ಯಾಮ್ರಾನ ಇದ್ರ ಥ್ರೂ ಕಂಟ್ರೋಲ್ ಮಾಡಿ ಫೋಟೋಸ್ ತಗೋಬಹುದು. ಇನ್ನು ಇದರಲ್ಲಿ ನಾಲ್ಕು ಥೀಮ್ಸ್ ಇದೆ. ನಿಮ್ಮ ಹೋಮ್ ಸ್ಕ್ರೀನಲ್ಲಿ ಆ್ಯಪ್ಸ್ ಹೇಗೆ ಕಾಣಬೇಕು ಅಂತ.
ನಿಮ್ಗೆ ಯಾವ ಥೀಮ್ ಬೇಕೋ ಅದು ಸೆಟ್ ಮಾಡ್ಕೋಬೋದು. ಇದೊಂಥರ ಟ್ರಿಪ್ಪಿ ಆಗಿದೆ ಈ ಥೀಮ್. ಈ ವಾಚ್ ಪ್ರೈಸ್ ಬಂದು ಅರೌಂಡ್ ತ್ರೀ ತೌಸಂಡ್ ಇದೆ. ತುಂಬಾ ಫೀಚರ್ಸ್ ಇದೆ, ನೋಡೋಕ್ಕೂ ಚೆನ್ನಾಗಿದೆ. ನನಗೆ ಪರ್ಸನಲ್ ಆಗಿ ಇಷ್ಟ ಆಯಿತು. ಈ ವಾಚ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಜೆ ಟೆಕ್ ಪ್ಲಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.